ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಮೇಗಳಹಳ್ಳಿಯ ಸೈಕಲ್ ಸಿದ್ದಪ್ಪ ಬಡಾವಣೆಯ ಚಂದ್ರಶೇಖರ್ ಅವರು ನಮ್ಮ Cub Cadet mini ride on grass cutter ಹಾಗೂ ಟ್ರಾಲಿ ಖರೀದಿಸಿದ್ದಾರೆ. ಅವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಇದು ಹುರುಳಿಯನ್ನು ಹಾಕಿದ್ದಾರೆ ಅವರೀಗ. ನೋಡಿ, ಆ ಹುರುಳಿಯನ್ನ ಹೀಗೆ ಮಲ್ಚಿಂಗ್ ಮಾಡಿದಾಗ ಭೂಮಿ ಮೇಲೆ 2 ಇಂಚ್ ದಪ್ಪ ಸಮಾನಾಂತರ ಹಸಿರು ಹುಲ್ಲಿನ ಹೊದಿಕೆ ಆದಂಗೆ ಆಗ್ತದೆ. ಈಗ ಅಡ್ಡ ಉದ್ದ 2 ಸರಿ ಹೊಡೆದ್ರೆ ಈ ಹುಲ್ಲೆಲ್ಲ ಭೂಮಿ ಮೇಲೆ ಸಮಾನಾಂತರ ಹುಲ್ಲಿನ ಹೊದಿಕೆ. ಅಂದ್ರೆ ಆಗ 2 ಇಂಚು ಹಸಿ ತ್ಯಾಜ್ಯವನ್ನು ನಾವು ಹರಡಿದಂಗೆ ಅತಿ ಹೆಚ್ಚು ಎರೆಹುಳುಗಳಿಗೆ ಆಹಾರ ಸಿಗ್ತದೆ. ಮತ್ತೆ ಸೂಕ್ಷ್ಮ ಜೀವಿಗಳು ಕೂಡ ಹೆಚ್ಚಾಗ್ತವೆ. ಮೈಕ್ರೋ ಆರ್ಗ್ಯಾನ್ಸ್ ಅಂತ ಏನ್ ನಾವು ಕರಿತೀವಲ್ಲ, ಅವೆಲ್ಲ ಮೈಕ್ರೋ ಆರ್ಗ್ಯಾನ್ಸ್ ಕೂಡ ಹೆಚ್ಚಾಗ್ತವೆ. ಭೂಮಿ ಸಡಿಲ ಆಗ್ತದೆ. ಯಾವಾಗ ಎರೆಹುಳುಗಳು, ದೇಶೀಯ ಎರೆಹುಳುಗಳು 15 ಅಡಿ ಆಳದವರೆಗೂ ಹೋಗ್ತದಲ್ಲ, ಆಗ ನಮ್ಮ ಭೂಮಿಯಲ್ಲಿ ನೀರು ಇಂಗುವ ಸಾಮರ್ಥ್ಯವೂ ಜಾಸ್ತಿ ಆಗ್ತದೆ. ನಾವು ಪದೇ ಪದೇ ಉಳುಮೆ ಮಾಡಿದಾಗ ಎರೆಹುಳುಗಳ ಸಂಖ್ಯೆ ಕಡಿಮೆ ಆಗ್ತದೆ, ಬೇರುಗಳು ಹರಿತವೆ, ಇಳುವರಿ ಬರೋದಿಲ್ಲ. ಜೀರೋ ಕಲ್ಟಿವೇಶನ್ ಮಾಡಿದ್ರೆ ಮಾತ್ರ ಬೇರುಗಳು ಹರಿಯೋದಿಲ್ಲ, ಇಳುವರಿನೂ ಹೆಚ್ಚಾಗತ್ತೆ. ಅದನ್ನ ತಾವು ಜೀರೋ ಕಲ್ಟಿವೇಶನ್ ಮಾಡಿದ ರೈತರ ತೋಟಕ್ಕೆ ಭೇಟಿ ಕೊಟ್ಟು ತಾವು ಕೂಡ ಪರಿಶೀಲನೆ ಮಾಡಬಹುದು. ತುಂಬಾ ಜನ ಅಡಿಕೆ ರೈತರು ಈಗ ಜೀರೋ ಕಲ್ಟಿವೇಶನ್ ಹೋಗ್ತಾ ಇದ್ದಾರೆ. ಇದು ಲೈಟ್ ವೆಯ್ಟ್ ಇರುತ್ತೆ, 350 ಕೆಜಿ ಇರುತ್ತೆ. ಎಕರೆಗೆ 500 ರೂಪಾಯಿ ಪೆಟ್ರೋಲ್ ಅಲ್ಲಿ 1 ಎಕರೆ ಕಳೆ ಹೊಡ್ಕೋಬಹುದು. ಇದು 22 HP engine, ಅಮೆರಿಕದಿಂದ ಬರ್ತದೆ. 1 ವರ್ಷ ವಾರಂಟಿ ಇರ್ತದೆ. ಇದಕ್ಕೆ ಏನಾದರೂ ಆದ್ರೆ ಸ್ಪಾಟ್ಗೆ ಬಂದು ಸರ್ವಿಸ್ ಕೊಡ್ತೇವೆ. ಬೆಂಗಳೂರು ಮತ್ತು ದಾವಣಗೆರೆಯಿಂದ ಆಲ್ ಓವರ್ ಕರ್ನಾಟಕ ಕೊಡ್ತಾ ಇದ್ದೇವೆ. ಇದರಲ್ಲಿ ಏನೂ ಆಗೋದಿಲ್ಲ. ಹೋದ್ರೆ ಮತ್ತೆ 2 ಬ್ಲೇಡು ಬೆಲ್ಟ್ ಹೋಗ್ತವೆ ತಿರುಗಿ ತಿರುಗಿ. ಇಂಜಿನ್ ಗೇರ್ ಬಾಕ್ಸು ಏನೂ ಆಗೋದಿಲ್ಲ. ನೋಡಿ, ಕಟ್ ಆಗ್ತಾ ಇದೆ. ಅಡಿಕೆ ಗರಿ ಕೂಡ ಕಟ್ ಆಗ್ತಾ ಇದೆ. ಗರಿ ಆರಿಸ್ದಂಗೆ ಹೊಡಿಬಹುದು. ಅಡಿಕೆ ಗರಿಯಲ್ಲಿ ಅತಿ ಹೆಚ್ಚಿನ ಪೊಟ್ಯಾಶ್ ಅಂಶನೂ ಇರ್ತದೆ. ಅದು ಅಲ್ಲೇ ಕತ್ತರಿಸಿ ಬಿಸಾಕಿದಾಗ ನಮಗೆ ಗೊಬ್ಬರ ಆಗ್ತದೆ. ದಯವಿಟ್ಟು ಹೆಚ್ಚಿನ ಮಾಹಿತಿಗೆ ತಾವು ಗೂಗಲ್ನಲ್ಲಿ MGK Solar Trap .com ಅಂತ ಚೆಕ್ ಮಾಡಬಹುದು, ಅಥವಾ ದಾವಣಗೆರೆ ಹಾಗೂ ಬೆಂಗಳೂರಿನ ನಮ್ಮ ಶಾಖೆಗಳಿಗೆ ಭೇಟಿ ಕೊಟ್ಟು ತಮ್ಮ ತಮ್ಮ ಜಮೀನಿಗೆ ಅನುಸಾರ ಚಿಕ್ಕ ಯಂತ್ರಗಳು, ದೊಡ್ಡ ಯಂತ್ರಗಳು ಇವೆ, ಯಾವುದು ಬೇಕಾದರೂ ತಾವು ಖರೀದಿಸಬಹುದು. 1 ಎಕರೆಯಿಂದ 50 ಎಕರೆವರೆಗೂ ನಮ್ಮಲ್ಲಿ ಸುಲಭವಾಗಿ ಕಳೆ ಹೊಡೆಯುವ ಹಲವಾರು ಮಾದರಿ ಯಂತ್ರಗಳು ದೊರೆಯುತ್ತವೆ. ಜೀರೋ ಕಲ್ಟಿವೇಶನ್ ಮಾಡಿದಾಗ ನಾವು ಇಳುವರಿ ಹೆಚ್ಚು ಪಡೆಯುತ್ತೇವೆ. ನೋಡಿ, ಈ ರೀತಿ ಭೂಮಿ ತಂಪಾಗಿರ್ತದೆ. ಉಳುಮೆ ಮಾಡಿರೋದು, ಉಳುಮೆ ಮಾಡಿದ ಮಣ್ಣಿನ ಚಿತ್ರ ನೋಡ್ಕೊಳ್ಳಿ. ಭೂಮಿ ಈ ರೀತಿ ಕಸ ಕಡ್ಡಿಗಳು ಬೆಳೆದು ಮಲ್ಚಿಂಗ್ ಮಾಡಿದಾಗಲೇ ಫಲವತ್ತಾಗ್ತದೆ ಅನ್ನೋದು ನಮ್ಗೆ ಗೊತ್ತಾಗಬೇಕು. ನೋಡಿ, ಇದು 350 ಕೆಜಿ ತೂಕ ಇರ್ತದೆ, ಲೈಟ್ ವೆಯ್ಟು. ಎಲ್ಲ ಬಗೆಯ ಉಪಕರಣಗಳು 1 ಎಕರೆಯಿಂದ 50 ಎಕರೆವರೆಗೂ ಕಳೆ ಹೊಡೆಯುವ ಸಾಧನಗಳು ದೊರೆಯುತ್ತವೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.